ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಬಂದಾಗಿಂದ ಡ್ರಗ್ಸ್ ಮಾಫಿಯಾ ಅತ್ಯಾಚಾರಗಳು ಕೊಲೆ ಸುಲಿಗೆ ಜಾಸ್ತಿ ಆಗಿದೆ ಯಾವುದೋ ಕಾರಣಕ್ಕೆ ಅಧಿಕಾರ ಬಂದಂಥ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ಸಂಪೂರ್ಣ ವಿಫಲವಾಗಿದೆ ರಾಜ್ಯದ ಪ್ರಜ್ಞಾವಂತ ಮತದಾರರು ಈಗಾಗಲೇ ರಾಜ್ಯ ಸರ್ಕಾರ ವಿರುದ್ಧ ತಿರುಗಿ ಬಿದ್ದಿದೆ ಪೊಲೀಸ್ ಠಾಣೆಗಳ ಮೇಲೆ ಕಲ್ತೂರಾಟಗಳು ಅನೇಕ ಕಡೆ ಆಗಿದೆ ಬಳ್ಳಾರಿ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷಗಳ ಹಿಂದೆ ಫ್ಲೆಕ್ಸ್ ಒಂದು ಕ್ಷುಲ್ಲಕ ಕಾರಣಕ್ಕೆ ಜನಾರ್ದನ್ ರೆಡ್ಡಿಯವರು ಮಾಜಿ ಸಚಿವರು ಗಂಗಾವತಿ ಶಾಸಕರು ವಾಲ್ಮೀಕಿ ಬಗ್ಗೆ ಜನಾರ್ದನ್ ರೆಡ್ಡಿ ಇರ್ಬೋದು ಶ್ರೀರಾಮುಲು ಇರ್ಬೋದು ಸೋಮಶೇಖರ್ ರೆಡ್ಡಿಯವರು ಅಥವಾ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿಯವರ ನಿಗಮ ಮತ್ತು ಜಯಂತಿ ಗೋಷ್ಠಿ ಜಯಂತಿಯನ್ನು ಗೋಷ್ಠೆ ಮಾಡಿದ್ದು ಅಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರದಾಗಿದ್ದಾಗ ಮಹರ್ಷಿ ವಾಲ್ಮೀಕಿಜಿಯವರ ಬಗ್ಗೆ ನಮಗೆಲ್ಲ ಅಪಾರವಾದ ಗೌರವ ಇದೆ ಆದರೆ ಫ್ಲೆಕ್ಸ್ ಎಲ್ಲಿ ಅಳವಡಿಸ್ಬೇಕು ಇದು ಪ್ರಚಾರಕ್ಕೋಸ್ಕರ ಮಹರ್ಷಿ ವಾಲ್ಮೀಕಿಜಿಯವರು ಪುತ್ತಳಿದ ಪ್ರ ಉದ್ಘಾಟನೆ ಮಾಡಿದರೆ ಅವರಿಗೆ ಮಾಡಿದಂಥ ಅಪಮಾನ ಆಗುತ್ತೆ ಮಹರ್ಷಿ ವಾಲ್ಮೀಕಿಜಿಯರ ಬಗ್ಗೆ ಗೌರವ ಇದೆ ಪುತ್ಥಳಿ ಅನಾವರಣ ಮಾಡಲಿ ಯಾರೂ ತಕರ ಇಲ್ಲ ಆದರೆ ಖಾಸಗಿ ಜನದ್ ರೆಡ್ಡಿಯವರ ಮನೆ ಮುಂದೆ ಫ್ಲೆಕ್ಸ್ ಅಳವಡಿಸಿ ಅದು ಪೊಲೀಸರು ತೆರಗೊಳಿಸಿದ್ದಾರೆ ಜನದ್ ರೆಡ್ಡಿ ಅವ್ರದ್ದಾಗಲಿ ಸೋಮಶೇಖರ್ ರೆಡ್ಡಿ ಶ್ರೀರಾಮುಲು ಏನು ಪಾತ್ರ ಇಲ್ಲ ಆದರೆ ಒಬ್ಬ ನಾರಾ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಆ ಡ್ರಗ್ಸ್ ಯಾರು ಸೇವನೆ ಮಾಡಿದ್ರು ಅವ್ರ ಜೊತೆಗೂಡಿ ಒಂದು ರೀತಿ ಸಿನಿಮಾ ಸಿನಿಮೆಯ ಸ್ಟೈಲಲ್ಲಿ ಚೇರ್ ಹಾಕಿ ಮನೆ ಮುಂದೆ ಗುಂಡಾಗಿರಿ ಪ್ರದರ್ಶನ ಮಾಡಿ ಫ್ಲೆಕ್ಸ್ ಅಳವಡಿಸಿ ಇಲ್ಲಿ ಮದ್ಯವನ್ನು ಸೇವನೆ ಮಾಡ್ತಾ ಅಳವಡಿಸಿದ್ದನ್ನು ಬಳ್ಳಾರಿ ಜಿಲ್ಲೆಯ ಪ್ರಜ್ಞಾವಂತ ಮತದಾರರು ರಾಜ್ಯದ ಮತದಾರರು ನೋಡಿದ್ದಾರೆ ನಾವು ಹೇಳ್ತಾ ಈ ಘಟನೆಗೆ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಸೋಮಶೇಖರ್ ರೆಡ್ಡಿ ಪಾತ್ರ ಏನೂ ಇಲ್ಲ ಯಾವ ನಾರಾ ಭರತ್ ರೆಡ್ಡಿ ಇನ್ನೂ ಮೆದುಳು ಕೂಡಿಲ್ಲ ಅಧಿವೇಶನದಲ್ಲಿ ರೆಡ್ಡಿ ಮಾತಾಡಿದ್ದು ನಾವು ನೋಡಿದ್ವಿ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ಜಿಲ್ಲೆಗೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮತ್ತು ಸೋಮಶೇಖರ್ ರೆಡ್ಡಿಯವರ ಕೊಡುಗೆ ಇದೆ ಆದರೆ ಮಾಸಿ ವಾಲ್ಮೀಕಿಯವರ ಹೆಸರಲ್ಲಿ ಗೂಂಡಾಗಿರಿ ಮಾಡಿದರೆ ರಾಜ್ಯದ ಜನ ಸಹಿಸಲ್ಲ ಏನು ಕಾನೂನನ್ನು ಕೈ ತೆಗೆದುಕೊಂಡು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರು ಸರ್ಕಾರ ಮತ್ತು ಸ್ಥಳೀಯ ಶಾಸಕರು ಅದರ ಬದಲಾಗಿ ಮನೆ ಮುಂದೆ ಗುಂಡಾಗಳನ್ನ ಕರೆತಂದು ಏನು ಫೈರಿಂಗ್ ಮಾಡಿರಲ್ಲ ಅವರ ಅಂಗರಕ್ಷಕರು ಇದಕ್ಕೆ ಸಂಪೂರ್ಣಪಡೆ ಭರತ್ ರೆಡ್ಡಿ ನಮ್ಮ ಎ ಒನ್ ರೆಡ್ಡಿಯವರು ಮಾಡಿದ್ದಾರೆ ಎ ಟು ಸೋಮಶೇಖರ್ ರೆಡ್ಡಿಯವರು ಎ ತ್ರೀ ಶ್ರೀರಾಮುಲುರವರು ಸೋಮಠ ಕೇಸ್ ಹಾಕಿರೋರು ಆದರೆ ಯಾಕೆ ನೀವು ಈ ಘಟನೆಗೆ ಸಂಪೂರ್ಣ ಹೊಣೆ ನಾರಾ ಭರತ್ ರೆಡ್ಡಿ ಭರತ್ ರೆಡ್ಡಿ ಮುಂದಿಸ್ಬೇಕಾಯ್ತಾರೆ ಸೋಮಂಡಿ ಕೇಸ್ ಯಾಕಾಗ್ಲಿಲ್ಲ ಅದು ಜನಾರ್ದೆಡ್ಡಿ ಅವ್ರ ಮೇಲೆ ಜನಾರ್ದ ರೆಡ್ಡಿ ಕೇಸ್ ಕೊಟ್ಟ ಮೇಲೆ ಕೇಸ್ ಎಫ್ಐ ಆರ್ ಹಾಕ್ತಿರಿ ಒಬ್ಬ ಯುವಕ ನಿಮ್ಮ ಹಟ್ಟಾಸಿಗೆ ಗುಂಡೇಟಿಗೆ ಬಲಿಯಾದ್ರು ನಾವು ರಾಜಕಾರಣ ಮಾಡಲ್ಲ ಅವಶ್ಯಕತೆ ಇಲ್ಲ ಒಬ್ಬ ಯುವಕ ಬಲಿಯಾದಲ್ಲ ಸೋಮೋಟ ಸಾಕು ಬಂಧಿಸಬೇಕಾದ ಇಷ್ಟೊತ್ತಿಗೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಕಣ್ಣು ನಡೆಸ್ತಕ್ಕಂಥ ಮಾಡಿದ್ರೆ ಎಸ್ ಪಿ ಪೊಲೀಸ್ ವರಿಷ್ಠಾಧಿಕಾರಿ ಅಮಾನತಿ ಇಟ್ಟರೆ ನಿಮ್ಮದು ಜವಾಬ್ದಾರಿ ಮುಗಿತಾ ಸಿದ್ದರಾಮಯ್ಯನವರೇ ಮೊದಲು ನಿಮ್ಮ ಬಗ್ಗೆ ಗೌರವ ಇದೆ ಸಿದ್ದರಾಮಯ್ಯನವರೇ ತಾವು ಕಾನೂನು ಪರಿಣಿತರು ಹಿರಿಯರು ಮೊದಲು ಭರತ್ ರೆಡ್ಡಿನ ಬಂಧಿಸ್ಬೇಕಂತ ಹೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ ಯಾವ ಜಮೀರ್ ಆಬಾದ ನೋಡಿ ಆ ಬ ಆ ಯುವಕ ಸತ್ತಾಗ ರಾಜಶೇಖರ ಮನೆಗೆ ಹೋಗಿ ಕಣ್ಣೀರು ಸುರಿಸಿ ಭರತ್ ರೆಡ್ಡಿ ಆ ಶವಯಾತ್ರೆ ಹೋಗಿ ಹೆಗಲು ಕೊಟ್ಬಿಟ್ರೆ ನಿಮ್ಮ ಕರ್ತವ್ಯ ಮುಗಿತ ಇನ್ನು ರಾಜಕೀಯದಲ್ಲಿ ಬೆಳಿಬೇಕು ಈ ರೀತಿ ಉಡಾಪೆ ಮಾಡಿದರೆ ಜನ ನಿಮಗೆ ಮತ ಹಾಕಲ್ಲ ಬಳ್ಳಾರಿ ಜಿಲ್ಲೆ ಪ್ರಜ್ಞಾವಂತ ಮಾತಾರೋ ಬಳ್ಳಾರಿ ನಗರ ಜನರು ಪ್ರಜ್ಞಾವಂತ ಮಾತಾರರು ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಆ ಯುವಕರೇ ಮನೆಗೂ ಕಣ್ಣೀರಾಕಿ ಅವ್ರ ತಾಯಿ ರೋದನ್ನು ನೋಡೋಕ್ಕಾಗಲಿಲ್ವಾ ಸಿದ್ದರಾಮಯ್ಯನವರೇ ಯಾವ ಜಮೀರಾಗ ಇಪ್ಪತ್ತೈದು ಲಕ್ಷ ಕೊಟ್ಟರೆ ಓದೋ ಜೀವ ವಾಪಸ್ ಬರುತ್ತೆ ಬರೋಕ್ಕೆ ಸಾಧ್ಯರೇ ಇಲ್ಲ ಮನೆ ಕಳ್ಸಿ ಕೊಡ್ತೀವಿ ಅಂದರೆ ದುಡ್ಡಿ ಮೇಲೆ ನೀವು ಯಾರು ಅಳಿತೀರಾ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಯಾವ ಭರತ್ರೆಡ್ಡಿ ಅವನ ತಕ್ಷಣ ಸರ್ಕಾರ ಬಂಧಿಸಬೇಕು ಇಲ್ಲದೇ ಇದ್ರೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಬಂದಿರಿದ್ದಾರೆ ಪ್ರತಿಪಕ್ಷ ನಾಯಕರು ಬಂದರೆ ಇವತ್ತು ದಾವಣಗೆರೆಯಿಂದ ಬಸವನಾಯಕರು ನಾವು ವಿಜಯ್ ಅಜಯ್ ಕುಮಾರ್ ನಮ್ಮ ಜನಾರ್ದ ರೆಡ್ಡಿ ಅವರು ಮಾತಾಡಿಸ್ಬೇಕು ಅವರು ಸಸ ಸಚಿವರಾಗಿದ್ದಾಗ ಜನಾರ್ದೆಡ್ಡಿ ಸಚಿವರಾಗಿದ್ದಾಗ ಟೂರಿಸಂ ಮಿನಿಸ್ಟ್ರಿ ಇದ್ದಾಗ ಶ್ರೀರಾಮುಲು ಸಚಿವರಾಗಿದ್ದಾಗ ಭಾಳಷ್ಟು ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಕೊಡುಗೆ ಇದೆ ಅವರು ಹಾಗಾಗಿ ಸೋಮಶೇಖರ್ ಅವರು ಭಾಳ ಆತ್ಮೀಯರು ನಾವು ನಮ್ಮ ದಾವಣಗೆರೆ ಜಿಲ್ಲೆಯಿಂದ ಹೇಳ್ತಾ ಇದೀವಿ ಜನಾರ ರೆಡ್ಡಿ ಶ್ರೀರಾಮುಲು ರೆಡ್ಡಿ ಅವರು ಪರವಾಗಿ ನಾವು ಇದ್ದೇವೆ ತಕ್ಷಣ ಹೇಳಿ ಒತ್ತಾಯ ಮಾಡ್ತೀವಿ ಇಲ್ಲದೇ ಆದರೆ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಧನ್ಯವಾದಗಳು ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ